ಬನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ದೀಕ್ಷಾ ಭೂಮಿ ಯಾತ್ರೆಗೆ ಹೋಗುವಂತ ಯಾತ್ರಿಕರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಾನತೆಯ ತತ್ವ ಆದರ್ಶಗಳನ್ನು ಬೆಳೆಸಿಕೊಳ್ಳಿ ಅಂತ ಹೇಳಿ ತಹಶೀಲ್ದಾರ್ ವಿ ಕೆ ನೇತ್ರಾವತಿ ಅವರು ಹೇಳಿದರು ಬನ್ನಿ ವೀಕ್ಷಕರೇ ಇವತ್ತು ಕೂಡ್ಲಿಗೆಯಲ್ಲಿ ದೀಕ್ಷಾ ಭೂಮಿ ಯಾತ್ರೆ ಕಾರ್ಯಕ್ರಮ ನಡೀತಾ ಇದೆ ಬನ್ನಿ ವೀಕ್ಷಕರು ಈ ಕಾರ್ಯಕ್ರಮವನ್ನು ನೋಡ್ಕೊಂಡ್ಬರೋಣ ಏನ್ ಬಾಬಾ ಸಾಹೇಬ್ರು ಏನವ್ರ ಆಶಯಗಳಿದ್ರು ಅವನ್ನೆಲ್ಲ ನಾವೆಲ್ಲರೂ ಒಗ್ಗೂಡಿಸ್ಕೊಂಡು ಏನು ಅವ್ರ ಸಿದ್ಧಾಂತ ಅವ್ರ ಬದ್ಧತೆಗೆ ನಾವೆಲ್ಲರೂ ಒಗ್ಗೂಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನಿಷ್ಠೆ ಮತ್ತು ಪ್ರಾಮಾಣಿಕತನವನ್ನು ನಾವೆಲ್ಲ ನಮ್ಮ ಸಮುದಾಯದವರು ಎಲ್ಲರೂ ಅದನ್ನು ಮೆರಿಬೇಕು ಮತ್ತು ಅವರ ಆದರ್ಶಗಳನ್ನು ಪಾಲಿಸ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭವಾಗಲಿ ಮತ್ತು ಈ ದೀಕ್ಷಾ ಭೂಮಿ ಯಾತ್ರೆಗೆ ಏನು ಪ್ರಯಾಣ ಮಾಡ್ತದ್ರಿ ಎಲ್ಲರೂ ಸುಖಕರ ಪ್ರಯಾಣ ಹೋಗಿ ಮತ್ತೆ ಸುರಕ್ಷಿತವಾಗಿ ವಾಪಸ್ ಬರಲಿ ಅಂತೆ ತಮ್ಮಲ್ಲಿ ಆಸಿಸ್ತಾ ನನ್ನ ಎರಡು ಮಾತ್ರ ಹೋಗುವಂಥ ದೀಕ್ಷಾಭೂಮಿ ಯಾತ್ರೆಗೆ ಚಾಲನೆ ನೀಡಿದಂಥ ತಾಸಬರವರಿಗೆ ಹಾಗೂ ಡಿಯೇಶ್ ಅವರಿಗೆ ಮತ್ತೆ ಯುವ ಸರ್ ಅವರಿಗೆ ಹಾಗೆ ನೌಕರ ಸಂಘದ ಅಧ್ಯಕ್ಷರಿಗೆ ಮತ್ತು ನಮ್ಮ ಉಮೇಶ್ ಮತ್ತು ಯಾತ್ರಾರ್ಥಿಗಳಿಗೂ ಎಲ್ಲರಿಗೂ ಮೊದಲ ಈ ಕಾರ್ಯಕ್ರಮವನ್ನು ಈಗ ಪ್ರಾರಂಭ ಸರ್ ಸರ್ ಅದ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವಿಜಯನಗರ ಜಿಲ್ಲೆಯ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಮಹಾರಾಷ್ಟ್ರದ ನಾಗ್ಪುರಕ್ಕೆ ದೀಕ್ಷಾ ಭೂಮಿ ಯಾತ್ರೆಗೆ ಕೂಲಿಗಿ ತಾಲೂಕಿನಿಂದ ಹೋಗ್ತಾ ಇರುವಂಥ ಎಲ್ಲ ಯಾತ್ರಾತ್ರಿಗಳಿಗೆ ಮಾನ್ಯ ತಹಸೀಲ್ದಾರ್ ಅವರು ಹಾಗೂ ಮಾನ್ಯ ಯುವ ಸಾಹೇಬರು ಮತ್ತು ಡಿ ವೈ ಡಿ ವೈ ಸಿ ಸಾಹೇಬರು ಹಾಗೆ ನೌಕರ ಸಂಘದ ಅಧ್ಯಕ್ಷರ ವಿಕಸ್ಸರ್ ಅವರು ಈ ಒಂದು ಯಾತ್ರೆಯನ್ನು ಉದ್ಘಾಟನೆ ಮಾಡಲಿದ್ದಾರೆ ರವರು ದಯವಿಟ್ಟು ಈ ಒಂದು ಯಾತ್ರೆಯನ್ನು ಉದ್ಘಾಟನೆ ಮಾಡ್ಬೇಕಂತ ಹೇಳಿ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ನುಡಿಗಳನ್ನು ಹೇಳ್ತಾರೆ ಹೋಗೋದಷ್ಟೇ ಅಲ್ಲ ಹೋಗಿ ಅಲ್ಲಿಂದ ಏನಾದರೂ ಒಂದು ಅಂಬೇಡ್ಕರ್ ಅವ್ರು ಏನು ಸಮಾನತೆಗೋಸ್ಕರ ಹೋರಾಡಿದ್ದಾರೆ ಆ ತತ್ವ ಕೂಡ ನಿಮ್ಮಲ್ಲೆಲ್ಲ ಅಳವಡಿಸ್ಕೊಂಡು ವಾಪಸ್ ಬನ್ನಿ ಅಂತ ಹೇಳ್ತೀನಿ ಒಳ್ಳೇದಾಗ್ಲಿ ಯಾಕೆ ಜನ ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೋಗ್ತಾ ಇದ್ದೀರಾ ನಮಗೆ ತಂದೆ ತಾಯಿ ಬದುಕು ಕೊಟ್ಟಿರ್ಬೋದು ಹಾಗೆ ಜೀವನಕ್ಕೆ ಏನಾದರೂ ಕೊಟ್ಟಿದ್ದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೀಗಾಗಿ ಇವತ್ತು ಬೆನ್ನೆಲ್ಲಿ ಈ ಎಲ್ಲ ನಡೆದಾಡಿದ್ದು ಎಲ್ಲ ನಮ್ಮ ಏನು ಅತ್ಯಂತ ಹಿಂದುಳಿದ ಕವಿ ಬಡತನ ಮತ್ತು ಎಸ್ ಎಸ್ ಟಿ ಜನರಿಗೆ ಅದು ನಮಗೆ ಅದೇ ಪುಣ್ಯಕ್ಷೇತ್ರ ಹೀಗಾಗಿ ಅದೊಂದು ಆ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀರಾ ನಿಮಗೆಲ್ಲರಿಗೂ ಕೂಡ ಆ ಮಹಾನಾಯಕನ ಕೆಲವೊಂದು ಆದರ್ಶಗಳು ಕೂಡ ನಿಮಗೆ ನಿಮ್ಮ ಜೀವನದಲ್ಲಿ ಸೇರಿಕೊಳ್ಳುವಂಥ ಪ್ರೇರಣೆ ಆಗಲಿ ಅಂತ ನಾನು ಹಾರೈಸಿ ನಿಮಗೆ ನಾನು ಶುಭ ಕೋರ್ತಾ ಇದ್ದೀನಿ ನಮಸ್ಕಾರ ಈ ನಾಗಪುರದ ದೀಕ್ಷಾ ಭೂಮಿ ಅಂತಂದರೆ ಬೌದ್ಧ ಧರ್ಮ ಧಾರ್ಮಿಕ ಪುಣ್ಯಭೂಮಿ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮೆಲ್ಲ ಅನ್ಯಾಯವರ ಜೊತೆಗೆ ದೀಕ್ಷೆಯನ್ನು ಪಡೆದರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು ಆ ಒಂದು ಪುಣ್ಯ ಭೂಮಿಗೆ ನೀವೆಲ್ಲರೂ ಹೋಗ್ತೀರಾ ಏನು ಅಂಬೇಡ್ಕರ್ ಅವರಿಗೆ ಆದ ಅನುಭವ ಆಧ್ಯಾತ್ಮಿಕ ಅನುಭವ ನಿಮ್ಮೆಲ್ಲರಿಗೂ ಆಗಲಿ ಅಂತ ಆಶ್ ಆಶಿಸ್ತಾ ನಿಮ್ಮ ಪ್ರಯಾಣ ಶಕ್ತಿಕರವಾಗಿರಲಿ ಅಲ್ಲಿಂದ ಸಂಜೆ ಹೋಗೋದಲ್ಲ ನೀವು ಏನಾದರೂ ಪಡ್ಕೊಂಡು ಬರಲಿ ಅಂತ ಆಶಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಶುಭಯಾತ್ರೆ ಅಂತ ಆರೈಸ್ತಾ ತಾವು ಬರುವಾಗ ಏನಾದ್ರು ತರಬೇಕಂತ ನಾನು ತಮ್ಮಿಂದ ನಿರೀಕ್ಷೆ ಮಾಡ್ತೀನಿ ತಾವು ಕೂಡ ಅದೆಲ್ಲ ಯಶಸ್ವಿಯಾಗಿ ಬರಲಿ ಅಂತ ಆರೈಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಯಾತ್ರೆಯನ್ನು ಕೊಡ್ತಾ ಧನ್ಯವಾದ ಅಥವಾ ವೆಂಕಟೇಶ್ ಸರ್ ಅವರು ಈ ಒಂದು ಯಾತ್ರೆಗೆ ಶುಭಕ್ಕೆ ಹೋಗ್ಬೇಕಂತಂದೇಳಿ ತಮ್ಮೆಲ್ಲರಿಗೂ ಎಲ್ಲರಿಗೂ ನಮಸ್ಕಾರ ಈಗಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೀಕ್ಷಾಭೂಮಿ ಅಂತಿ ನಾಗ್ಪುರ್ಗೆ ಹೋಗ್ತಕ್ಕಂಥ ಸಮಸ್ತ ನಮ್ಮ ಕೂಡ್ಲಿಗಿ ತಾಲೂಕಿನ ಎಲ್ಲ ಹೋಗ್ತಕ್ಕಂಥ ಜನಗಳಿಗೆ ಎಲ್ಲ ಒಳ್ಳೆಯದಾಗಲಿ ಹಾಗೂ ಈಗಾಗಲೇ ನಮ್ಮ ಶಾಸಕರ ಮೇಡಂ ಹಾಗೂ ನಮ್ಮ ಡಿ ವೈಸ್ ಸರ್ ಹಾಗೂ ನಮ್ಮ ಯುವ ಸಾಹೇಬ್ ಹೇಳಿದಂಗೆ ಬರೀ ಹೋಗೋದಷ್ಟೇ ಅಲ್ಲ ನಾವು ಅಲ್ಲಿಂದ ಏನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ವಿಚಾರಗಳನ್ನು ಅಳವಡಿಸ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಅದರಿಂದ ಏನಾದರೂ ಒಂದು ಒಳ್ಳೇದು ಕಲಿಬೇಕು ಅಥವಾ ಅನ್ನೋದು ಹೋಗಿ ಚೆನ್ನಾಗಿ ಹೋಗಿ ಬರಲಿ ಅಂತೇಳಿ ಆಲೈಸಿದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಸೊ ದಿನ ನಾವು ಈ ಯಾತ್ರೆಯಲ್ಲಿ ನಾವು ಭಾಗವಹಿಸಿದ್ವಿ ನನಗೆ ಭಾಳ ಸಂತೋಷವೂ ಕೂಡ ಆಗಿದೆ ಇಲ್ಲಿ ಸೇರಿರ್ತಕ್ಕಂಥ ತಹಶೀಲ್ದಾರ್ ಮೇಡಮ್ ಅವರೇ ಯು ಎಸ್ ಪಿ ಸಾರ್ ಮತ್ತು ಎಸ್ ಸಾರೇ ನೌಕರ್ ಸರ್ದ ಅಧ್ಯಕ್ಷರೇ ಮತ್ತು ಸಿಬ್ಬಂದಿ ವರ್ಗದವರೇ ಹಾಗೂ ಈ ಚೈತ್ರ ಭೂಮಿಗೆ ಹೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಮಿತ್ರರೇ ತಮ್ಮಂದಿರೇ ಈ ಪ್ರತಿ ವರ್ಷವೂ ಸಮೇತಗೂ ಇದು ಕಳೆದ ಐದಾರು ವರ್ಷಗಳಿಂದ ಸಮೇತಗೂ ಈ ಒಂದು ಕಾರ್ಯಕ್ರಮ ಇದೆ ಆದರೆ ಕೇವಲ ಬೆಳ್ಳಿಕೆಯಷ್ಟು ಮಾತ್ರ ಹೋಗ್ತಾ ಇದ್ರು ಆದರೆ ಇತ್ತೀಚೆಗೆ ಅದರ ಬಗ್ಗೆ ತಿಳ್ಕೊಂಡಾಗೆ ಅದ್ರ ಬಗ್ಗೆ ಅನುಭವ ಆದಮೇಲೆ ಹೆಚ್ಚು ಹೆಚ್ಚು ಜನಗಳು ಅಲ್ಲಿಗೆ ವಿದ್ಯಾರ್ಥಿಗಳು ಮತ್ತು ಯುವ ಮಿತ್ರರು ಅಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ವಿಚಾರಗಳನ್ನು ಬೇಡಮಾನ ಹೇಳಿದಾಗೆ ಸಾಹೇಬ ಹೇಳಿದಾಗೆ ವಿಚಾರಗಳನ್ನು ಇಲ್ಲಿ ಬಂದು ಅವರು ಇನ್ನು ಉಳಿಕಿರ್ತಕ್ಕಂಥವ್ರಿಗೆ ಅವ್ರಿಗೆ ತಿಳಿಸ್ಕೊಡ್ಬೇಕು ಯಾವ ರೀತಿ ಬಾಬಾ ಸಾಹೇಬರು ಆ ಬೌದ್ಧ ಧರ್ಮಕ್ಕೆ ಸ್ವೀಕಾರ ಮಾಡಿರ್ತಕ್ಕಂಥ ಒಂದು ಪವಿತ್ರ ಸ್ಥಳವನ್ನು ಸಾವಿರಾರು ಜನ

ಹೇಳಿ ಚೆನ್ನಾಗಿ ಕರ್ಕೊಂಡ್ಬನ್ನಿ ಸರ್ ನಮ್ಮೆಲ್ಲ ಯಾರ ಡ್ರೈವರಿಂಗ್ ಒಳ್ಳೆ ಮಾಡಿದ್ರಿ ಹಾಂ ಅಧಿಕಾರಿಗಳು ಸರಿಯಾಗಿ ಕರ್ಕೊಂಡ್ಬರ್ಬೇಕು ಸೀನಿಯರ್ ನೋಡಲ್ ಅಧಿಕಾರಿಗಳು ಜೂನಿಯರ್ ನೋಡಲ್ ಅಧಿಕಾರಿಗಳು